ಕಣ್ಣಿಲ್ಲದೆ ಬದುಕಬಹುದು, ಅನ್ನವಿಲ್ಲದೆ ಬದುಕಬಹುದೇ? ಇದು ಇಂದಿನ ಕ್ಷಣಹೊತ್ತು ಆಣಿಮುತ್ತು ಧ್ವನಿ ಸುರುಳಿ. ಈ ಅರ್ಥಪೂರ್ಣವಾದ ಮಾತುಗಳನ್ನು ಹೇಳಿದವರು ಯಾರೋ ಹಿರಿಯ ವೇದಾಂತಿಗಳಲ್ಲ, ಸಾಹಿತಿಯೂ ಅಲ್ಲ. ಅದನ್ನು ಹೇಳಿದವರು ರಸ್ತೆ ಬದಿಯ ಒಬ್ಬ ಅಂಧ ಭಿಕ್ಷುಕ. ಅವರು ಹಾಗೆ ಹೇಳಲು ಕಾರಣವೂ ಇತ್ತು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಗೆ ಸೇರಿದ ಕಣ್ಣಿನ ಆಸ್ಪತ್ರೆಯೊಂದು ಉಚಿತ ಶಸ್ತ್ರಚಿಕಿತ್ಸೆಗಳ ಕ್ಯಾಂಪ್ ಒಂದನ್ನು ಆಯೋಜಿಸಿತ್ತು. ಆಸ್ಪತ್ರೆಗೆ ಸ್ವಲ್ಪವೇ ದೂರದಲ್ಲಿದ್ದ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಅಂಧ ಭಿಕ್ಷುಕನೊಬ್ಬ ಕುಳಿತು ಭಿಕ್ಷೆ ಬೇಡಿ ಬದುಕು ಸಾಗಿಸುತ್ತಿದ್ದರು. ಯಾರೋ ಪುಣ್ಯಾತ್ಮರೊಬ್ಬರು ಆತನನ್ನು ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ಕರೆತಂದರು. ಆಸ್ಪತ್ರೆಯ ಮುಖ್ಯಸ್ಥರು ಭಿಕ್ಷುಕನನ್ನು ಉದ್ದೇಶಿಸಿ, ನಿಮ್ಮನ್ನು ಇಲ್ಲಿಗೆ ಕರೆತಂದವರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಶಸ್ತ್ರಚಿಕಿತ್ಸೆಯಿಂದ ನಿಮಗೆ ದೃಷ್ಟಿ ಬರಬಹುದು, ಆದರೆ ಅದು ನೂರಕ್ಕೆ ನೂರರಷ್ಟು ಯಶಸ್ವಿಯಾಗುತ್ತದೆ ಎಂದು ಹೇಳಲಾಗುವುದಿಲ್ಲ. ನಿಮಗೇನೂ ಖರ್ಚಿಲ್ಲ, ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಿ ಎಂದರು. ಅದಕ್ಕೆ ಭಿಕ್ಷುಕ, ಚಿಕಿತ್ಸೆಯಿಂದ ನನಗೆ ದೃಷ್ಟಿ ಬರುವುದು ಖಚಿತವಲ್ಲದಿದ್ದರೆ ಶಸ್ತ್ರಚಿಕಿತ್ಸೆಯನ್ನು ಏಕೆ ಮಾಡಿಸಿಕೊಳ್ಳಬೇಕು? ಅದಿರಲಿ, ಚಿಕಿತ್ಸೆ ಉಚಿತ ಎನ್ನುತ್ತೀರಿ, ಆದರೆ ಶಸ್ತ್ರಚಿಕಿತ್ಸೆಗೆ ನಿಮಗೆ ಎಷ್ಟು ಹಣ ಖರ್ಚಾಗುತ್ತದೆ ಎಂದು ಕೇಳಿದರು. ಮುಖ್ಯಸ್ಥರು ಯೋಚಿಸಿ ಹತ್ತು ಹದಿನೈದು ಸಾವಿರ ಖರ್ಚಾಗಬಹುದು ಎಂದರು. ತಕ್ಷಣ ಭಿಕ್ಷುಕರು, ಸ್ವಾಮಿ, ನನ್ನ ಕಣ್ಣನ್ನು ಸರಿಪಡಿಸಲು ಇಷ್ಟು ಹಣ ಖರ್ಚು ಮಾಡುವ ಬದಲು ಆ ಹಣವನ್ನು ನನಗೇ ಕೊಡಿ. ನಾನು ಒಂದು ಆರು ತಿಂಗಳು ಹೊಟ್ಟೆ ತುಂಬಿಸಿ ಊಟ ಮಾಡುತ್ತೇನೆ. ನನಗೆ ಅನ್ನ ಸಿಗುತ್ತದೆ, ನಿಮಗೆ ಪುಣ್ಯ ಬರುತ್ತದೆ ಎಂದರು. ಆಗ ಆಸ್ಪತ್ರೆಯ ಮುಖ್ಯಸ್ಥರು, ಬರೀ ಹೊಟ್ಟೆಯ ಬಗ್ಗೆಯೇ ಯೋಚಿಸುತ್ತಿದ್ದೀಯಲ್ಲ, ಕಣ್ಣು ಸರಿ ಹೋದರೆ ನಿನ್ನ ಬದುಕಿನ ಗುಣಮಟ್ಟ ಹೆಚ್ಚಾಗುವುದು ಎಂದು ಹೇಳಿದರು. ತಕ್ಷಣ ಭಿಕ್ಷುಕ, ಸ್ವಾಮಿ, ಬದುಕೆಲ್ಲ ಕುರುಡನಾಗಿಯೇ ಕಳೆದಿರುವ ನಾನು ಗುಣಮಟ್ಟದ ಬಗ್ಗೆ ಮಾತನಾಡುವಷ್ಟು ಜಾಣನಲ್ಲ. ಆದರೆ ನಾನು ಅರಿತುಕೊಂಡಿರುವ ಸತ್ಯ ಏನೆಂದರೆ, ಕಣ್ಣಿಲ್ಲದೆ ಬದುಕಬಹುದು, ಆದರೆ ಅನ್ನವಿಲ್ಲದೆ ಬದುಕಲು ಆಗುವುದಿಲ್ಲ. ಈ ಮಾತುಗಳು ಪುಣ್ಯವಂತರಾದ ನಿಮಗೆ ಅರ್ಥವಾಗುವುದು ಕಷ್ಟ ಎಂದರು. ಅವರಿಬ್ಬರ ನಡುವಿನ ಚರ್ಚೆ ಹೀಗೆಯೇ ಮುಂದುವರೆಯಿತು. ಕೊನೆಗೆ ಮುಖ್ಯಸ್ಥರು, ಅಯ್ಯ, ನಿನಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಲು ನಮಗೆ ಸಾಧ್ಯವೇ ಹೊರತು ಶಸ್ತ್ರಚಿಕಿತ್ಸೆಗೆ ಖರ್ಚಾಗುವ ಹಣವನ್ನು ನಿನಗೆ ದಾನವಾಗಿ ಕೊಡಲು ನಮಗೆ ಸಾಧ್ಯವಿಲ್ಲ.
ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಕಣ್ಣಿನ ದೃಷ್ಟಿ ಪಡೆದರೂ ಪಡೆಯಬಹುದು, ಜಗತ್ತನ್ನು ನೋಡುವಂತಾಗಬಹುದು ಎಂಬ ಮಾತು ನಿನಗೆ ಏಕೆ ಅರ್ಥವಾಗುವುದಿಲ್ಲ ಎಂಬುದು ನಮಗೆ ಗೊತ್ತಾಗುತ್ತಿಲ್ಲ ಎಂದು ಕೈ ಚೆಲ್ಲಿದರು. ಭಿಕ್ಷುಕ ನಿಧಾನವಾಗಿ ತನ್ನ ಕೈಯಲ್ಲಿದ್ದ ಕೋಲಿನ ಸಹಾಯದಿಂದ ಟಕ್ ಟಕ್ ಎಂಬ ಶಬ್ದ ಮಾಡುತ್ತಾ ಹೊರಟು ಬಾಗಿಲ ಹತ್ತಿರ ಹೋದರು. ಅಲ್ಲಿ ನಿಂತು ಮುಖ್ಯಸ್ಥರಿದ್ದ ಕಡೆಗೆ ತಿರುಗಿ, ಕಣ್ಣಿಲ್ಲದೆ ಬದುಕಬಹುದು, ಅನ್ನವಿಲ್ಲದೆ ಬದುಕಲಾಗುವುದಿಲ್ಲ ಎಂಬ ಸತ್ಯ ನನಗೆ ಗೊತ್ತು. ಕಣ್ಣಿದ್ದು ಭಿಕ್ಷೆ ಬೇಡುವವರಿಗಿಂತ ಕಣ್ಣಿಲ್ಲದೆ ಭಿಕ್ಷೆ ಬೇಡುವವರಿಗೆ ಹೆಚ್ಚು ಭಿಕ್ಷೆ ಸಿಗುತ್ತದೆ ಎಂಬುದು ನನಗೆ ಗೊತ್ತಿರುವ ಮತ್ತೊಂದು ಸತ್ಯ. ನಮಸ್ಕಾರ ಸ್ವಾಮಿ ಎಂದು ಹೇಳಿ ಹೊರಟು ಹೋದರು. ಈ ನಿಜ ಘಟನೆ ನಡೆದಿದ್ದು ಎಲ್ಲೋ ಅಲ್ಲ, ನಮ್ಮ ಬೆಂಗಳೂರಿನಲ್ಲೇ. ಇದನ್ನು ನನಗೆ ಹೇಳಿದವರು ಲಯನ್ಸ್ ಸಂಸ್ಥೆಯ ಕಣ್ಣಿನ ಆಸ್ಪತ್ರೆಯ ಸಂಸ್ಥಾಪಕರಲ್ಲಿ ಒಬ್ಬರಾದ ಶ್ರೀ ಬಿ ಎಲ್ ಎಸ್ ಮೂರ್ತಿಯವರು. ಇತ್ತೀಚೆಗೆ ನಿಧನರಾದ ಶ್ರೀ ಮೂರ್ತಿಯವರು ಬದುಕಿನುದ್ದಕ್ಕೂ ಸಮಾಜ ಸೇವೆಯ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಆ ಪುಣ್ಯಾತ್ಮರು, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.